Drone Pratap,
<laughs> Game planner, to be very honest. ಒಂದು ಬಿಗ್ ಬಾಸ್ ಮನೆಯಲ್ಲಿ ಗೇಮ್ ಪ್ಲ್ಯಾನರ್ ಅಂತ ಯಾರು ಅನ್ಕೋತಾರೆ, ಅವನು ಸುಮ್ಮನೆ ಏನು ಮಾಡ್ತಾ ಇಲ್ಲ, ಅವನು ಅಲ್ಲೇ ಇದ್ದಾನೆ, ಕ್ರೌಡ್ ಸಪೋರ್ಟಿಂದ ಬಂದಿದ್ದಾನೆ ಅಂತ ಏನು ಹೇಳ್ತಾರೆ, ನಿಜ ಅಲ್ಲ ಅದು. ಆ್ಯಕ್ಚುಲಿ ಹಾನೆಸ್ಟಿ ಪ್ಲಸ್ ಸ್ಟ್ರಾಟರ್ಜಿ ಇದ್ದರೆ ಅಂತ ಕಿಚ್ಚ ಸರ್ ಅವ್ರು ಕರೆಸಿದ್ರು. Honesty, just honesty without strategy ಏನೂ ಆಗಲ್ಲ, ಹಾನೆಸ್ಟಿ ಪ್ಲಸ್ ಸ್ಟ್ರಾಟರ್ಜಿ ಆಗತ್ತೆ ಅಂತ ಅದು ಅವ್ರಿಗೆ ಫಸ್ಟೇ ಗೊತ್ತು ಆ್ಯಕ್ಚುಲಿ ಅವ್ರಿಗೆ. ಅವನಿಗೆ ಅಂದರೆ ಅದು ಬಂದ ನಂತರ ಅದು ನಾನು ಹಿಂಗೆ ಅಪ್ಲೈ ಮಾಡ್ತಿದ್ದೀನಿ ಅಂತ ತೋರಿಸ್ತಾ ಇದ್ದೇನೆ, ಬಟ್ ನನ್ಗನ್ಸತ್ತೆ ಫಸ್ಟಿಂದಲೂ ಅದು ಗೊತ್ತು ಅವನಿಗೆ ಹಾನೆಸ್ಟಿ ಪ್ಲಸ್ ಸ್ಟ್ರಾಟರ್ಜಿ ಅಥವಾ ಹಾನೆಸ್ಟಿನ ಯಾವ ಥರ ಆ ಕಡೆ ಈ ಕಡೆ ಮಾಡಿ ತೋರಿಸೋದು. ಬಟ್ ಪರ್ಸ್ನಲಿ ನನಗೆ ಕೆಲವರು ಫೇಕ್ ಅಂತ ಹೇಳ್ತಾರೆ, ಅವನು ತುಂಬಾ ಅಂದರೆ ಒಂದು ಮುಖ ಬೇರೆ ಥರ ಇದೆ. ಬಟ್ ನಾನು ಟ್ರೈ ಮಾಡಿದೆ ಆ್ಯಕ್ಚುಲಿ ನನ್ನ ಸ್ಟಿಂಟಲ್ಲಿ ನಾನು ನಂದೊಂದು ಅದು ಒಂದು ಇದಿತ್ತು, ಲೈಕ್ ಒನ್ ಡೇ ಇವರ ಆ್ಯಕ್ಚುಯಲ್ ಮುಖವಾಡ ನಾನು ತೆಗಿಬೇಕು, ಈ ಥರ ಒಂದು ಟ್ರೈ ಮಾಡಬೇಕು ಅಂತ. ಬಟ್ ಎಲ್ಲೋ ಒಂದು ಕಡೆ ಬೇರೆ ವಿಚಾರದಲ್ಲಿ ಇಷ್ಟು ಕಲ್ದು ಹೋಗ್ಬಿಟ್ಟೆ ಅಂದರೆ ಅದನ್ನ ಮಾಡೋಕ್ಕಾಗಿಲ್ಲ ನನಗೆ. ಟು ಬಿ ವೆರಿ ಆನೆಸ್ಟ್, ನನ್ನ ಮತ್ತು ಪ್ರತಾಪ್ ರಿಲೇಷನ್ ಎಲ್ಲೂ ಇಷ್ಟು ಅವ್ರು ಹೇಳ್ದಂಗೆ ಎಲ್ಲೂ ಅಷ್ಟು ಪ್ರಾಬ್ಲಮೇ ಆಗಲಿಲ್ಲ ಎಲ್ಲೂ. ನಾವು ಮೇ ಬಿ ಇಬ್ಬರೂ ಸ್ವಲ್ಪ ಸೇಫಾಗಿ ಇದ್ವಿ ಅಂತ ಅನ್ಕೋ, ನಾನು ತುಂಬಾ ಸ್ವಲ್ಪ ಸೇಫ್ ಆಗಿದ್ದೆ. ಅವರು ಎಲ್ಲೋ ಒಂದು ಕಡೆ ಅದು ಪ್ರಾಬ್ಲಮ್ ಆಗೋಗ್ಬಿಡತ್ತೆ, ನಾನು ಎಲ್ಲೂ ಟಚ್ ಮಾಡಿಲ್ಲ, ಅವರು ನನಗೆ ಎಲ್ಲೋ ಟಚ್, ಅವರು ಎಲ್ಲೂ ಟಚ್ ಮಾಡಿಲ್ಲ ಯಾವುದೇ ರೀತಿಲೂ. I think ನಾನು ಹೋದ್ಮೇಲೆ ನನಗೆ ಪ್ರತಾಪ್ ಅವರು ಇಡೀ I think almost almost ಎಲ್ಲೂ ಒಂದು ಕಡೆನೂ ನಾನು ನೆಗೆಟಿವ್, ನಾನು avinash ಸರಿ ಇಲ್ಲ, ಅವಿನ ಎಲ್ಲೇ ಪ್ರಕ್ರಿಯೆ ಒಂದು ಒಂದು ಸಾವಿರ ಪ್ರಕ್ರಿಯೆ ಬರುತ್ತೆ, ಎಲ್ಲೂ ನನ್ನ ಎಗೇನ್ಸ್ಟ್ ಒಂದು ಹೇಳಿಲ್ಲ, ಯಾಕಂತ ಗೊತ್ತಿಲ್ಲ, ಎಲ್ಲೂ ಹೇಳಿಲ್ಲ, ಎಲ್ಲೂ ಪಾಯಿಂಟು ಮಾಡಿಲ್ಲ. ಲಾಸ್ಟ್ ಬರಬೇಕಾದ್ರೂ ಇರಬೇಕಾದ್ರೆ avinash ಹೆಸರನ್ನೇ ಬಂತು. ಯಾಕಂದ್ರೆ ಆ ಕಡೆಯಿಂದ ಅವರಿಗೆ ತುಂಬಾನೇ ಇದು ಬರ್ತಾ ಇದೆ, ವಿನಯ್, ಮೈಕಲ್ ತುಂಬಾನೇ ಚಾನ್ಸ್ ಆಪರ್ಚುನಿಟೀಸ್ ಇದೆ ಬೇರೆಯವ್ರ ಕೈ ತೋರ್ಸೋಕ್ಕೆ. ಬಟ್ ನಾನು ಮೋಸ್ಟ್ಲಿ ತುಂಬ ಕಡಿಮೆ ಪ್ರತಾಪನ ಪಾಯಿಂಟ್ ಮಾಡಿದ್ದು ಎಲ್ಲೋ, ನಂಗೆ ಅನಿಸಿಲ್ಲ ಆ ಥರ. ಯಾಕಂದರೆ ಲಾಸ್ಟ್ ಟೈಮ್ ಏನೋ ಬಂತು, ಲೈಕ್ ಅವರು ಮಂಡ್ಯ ಭಾಷೆನ ಸುಮ್ಮನೆ ಸಿಂಪತಿಗೋಸ್ಕರ ಅಲ್ಲಿ ನಾನು ಪಾಯಿಂಟ್ ಮಾಡಿ ಹೇಳಿದ್ದೀನಿ, ಯಾರಿಗೂ ಯಾವ ಭಾಷೆನೂ ಮಾತಾಡ್ಬೋದು, ಅವರವರ ಇದಕ್ಕೆ ಬಿಟ್ಟಿದ್ದು. ಅವರಿಗೆ ಅನಿಸಿದ್ರೆ ಒಂದು ಮಂಡ್ಯ ಭಾಷೆಯಿಂದ ಅವ್ರಿಗೆ ಖುಷಿ ಆಗತ್ತಂದರೆ ಮಾತಾಡ, ಅದನ್ನ ಆ ಸ್ಟ್ರಾಟಜಿ ಆಗಿದ್ರು ಅದು ಕರೆಕ್ಟ್ ಅಂತ ಹೇಳ್ತಾ ಇದ್ದೆ ನಾನು, ಅದು ರಾಂಗ್ ಅಂತ ನೀವು ಹೇಳುವಂಗೆ ಇಲ್ಲ. Even if it's a strategy, ಅವ್ರ ಭಾಷೆ ಅವ್ರು ಮಾತಾಡ್ಬೋದು ಅಲ್ವಾ, ಅದು ಕನ್ನಡನೇ ತಾನೆ. ಸೊ ಆ ಥರ.
ವಿನಯ್,
ವಿನಯ್ ಆ್ಯಕ್ಚುಲಿ ನನಗೆ ಅದೇ ಆ್ಯಕ್ಚುಲಿ ಇನ್ನೂ ಮಾವುತ ಆಗಬೇಕಿತ್ತು ಅಂತ ಅನ್ಸತ್ತೆ. ಇವಾಗ ಒಂದು ತುಂಬಾನೇ ಆ ಒಂದು ಆ ಒಂದು ರಿಗ್ರೆಟ್ ಇದೆ ನನಗೆ. ಕೆಲವೊಂದು ಸಲ ನೋ ರಿಗ್ರೆಟ್ಸ್ ಅಂತ ಹೇಳಿದ್ರು ಆ ಒಂದು ರಿಗ್ರೆಟ್ ಇದೆ ಆನೆಸ್ಟ್ ಹೇಳಬೇಕಾದ್ರೆ.
ಇನ್ನು ಒಂದು ಅಪರ್ಚುನಿಟಿ ಇದ್ದರೆ, ಆ ಒಂದು ಚಿಕ್ಕ ಅಪರ್ಚುನಿಟಿ ಸಿಕ್ಕಿದ್ರೂ ಒಂದು ಸ್ವಲ್ಪ ಮಾವುತ ಏನು ಅದಕ್ಕೆ ಏನು ಕಿಂಡಲ್ ಮಾಡ್ತಾಯಿದ್ರು ಅದನ್ನೊಂದು ಸ್ವಲ್ಪ ತೋರಿಸ್ಬೇಕು ಅಂತ ಒಂದು ಅಪರ್ಚುನಿಟಿ ಇತ್ತು ಅಂತ ಸಿಕ್ಕಿತ್ತು ಕೂಡ. ಬಟ್ ಅದನ್ನು ಕಂಪ್ಲೀಟ್ ಮಾಡೋಕ್ಕೆ ಸಿಕ್ಕಿಲ್ಲ ಅನ್ನೋ ಒಂದು ಒಂದು ಚಿಕ್ಕ ಒಂದು ಕೊರತೆ ಇದೆ. ಯಾಕೆಂದರೆ ಅವರು ನನಗೆ ಪರ್ಸ್ನಲಿ ವಿನಯ್ ಅವರು ಸಪೋರ್ಟ್ ಮಾಡ್ತೀನಿ ಮಾಡ್ತೀನಿ ಹೇಳಿಯೇ ನನಗೆ ತುಂಬಾ ಅವರು ಸಪೋರ್ಟ್ ಅಂದರೆ ಇಲ್ಲ ನನಗೆ ಏನು ಇಲ್ಲ ನಿನ್ನ ಮೇಲೆ, ಅಂದರೆ ನೀನು ನೀನು ಆಟ ಆಡಿದರೆ ನಿನಗೆ ಒಳ್ಳೇದಲ್ವ, ನಾನು ನಿಮ್ಮನ್ನ ಎಲ್ಲೂ ಇದು ಮಾಡಿಲ್ಲ ಅಂತ ಹೇಳಿ ಹೇಳಿಯೇ ತುಂಬಾ ಯಾವುದೇ ಒಂದು ನಾನು ಅವ್ರಿಗೆ ಅದನ್ನ ಪಾಯಿಂಟ್ ಔಟ್ ಕೂಡ ಮಾಡಿ ಹೇಳಿದ್ದೀನಿ, ಎಲ್ಲೇ ಒಂದು ಚಾನ್ಸ್ ಸಿಕ್ಕಿದರೆ, ಲೈಕ್ ಒಂದು ಚಿಕ್ಕ ಒಂದು ಆರ್ಟ್ ಇರಲಿ ಅಥವಾ ಎಲ್ಲ ಚಾನ್ಸ್ ಸಿಕ್ಕಿದರೆ ಫಸ್ಟ್ ನಾನು ಅಬ್ಸರ್ವ್ ಮಾಡಿದಾಗೆ ಪಾಯಿಂಟ್ ಔಟ್ ಮಾಡಿ ಹೇಳೋರು ಅವರೇ, ಲೈಕ್ ಇದು ಇದು ಸರಿಯಾಗಿಲ್ಲ ಅಥವಾ ಕಿಂಡಲ್ ಮಾಡಿ ಅಥವಾ ಬೇರೆ ರೀತಿಲಿ ಇದು ಯಾಕೆ ಮಾಡ್ತಿದ್ರು ಅಂತ ನನಗೆ ಆಮೇಲೆ ಗೊತ್ತಾಯಿತು. ಯಾಕಂದರೆ ಅವರು ಅಂದ್ಕೊಳ್ತಿದ್ರು ನಾನು ಸೇವ್ ಆಗ್ತಾ ಹೋಗ್ತೀನಿ ಸೇವ್ ಆಗ್ತಾ ಹೋಗ್ತೀನಿ ಗ್ಯಾರಂಟಿ ಅಂತ. ಅವ್ರಿಗೆ ಎಲ್ಲೋ ತಲೆಗೆ ಬಂದಿತ್ತು. ನಿನ್ನೇನೋ ಅವರು ಮೈಕಲ್ಗೆ ಇದು ಹೇಳ್ತಾ ಇದ್ರು, ಲೈಕ್ ಏನೋ ಅಲ್ಲಿ ಹೊರಗಡೆ ಹೋದ್ಮೇಲೆ ಏನೆಲ್ಲ ಮಾಡು ಅಂತ. ಮೈಕಲ್ಗೆ ಕೆಲವೊಂದು ವಿಚಾರ ನಾನು ನೋಡ್ತಾ ಇದ್ದೆ, ಅಬ್ಸರ್ವ್ ಮಾಡ್ತಾ ಇದ್ದೆ, ಇದೆಲ್ಲ ಮಾಡು ಅಂತ. ಹಾಂ, ಸೊ ಎಲ್ಲೋ ಒಂದು ಕಡೆ ನನಗೆ ಅನಿಸ್ತಾ ಇತ್ತು ವಿನಯ್ ಅವರು ನನ್ನ ಬಗ್ಗೆ ಸ್ವಲ್ಪ ತಲೆ ಕೆಡ್ಸ್ಕೊಂಡಿದ್ದಾರೆ, ಬಟ್ ಅವರು ಅದನ್ನ ಬೇರೆಯವರು ಎಲ್ಲಿ ಎಲ್ಲಿ ಒಂದು ಸ್ವಲ್ಪ ಪಾಯಿಂಟ್, ಈಗ ತುಕಾಲಿ ಅವರು ಏನೋ ಅಂತ ಹೇಳ್ತಾರೆ ನನ್ನ ಬಗ್ಗೆ, ಅಲ್ಲಿ ಅದು ಜಸ್ಟ್ ಫನ್ ಆಗಿರುತ್ತೆ, ಬಟ್ ಈ ಫನ್ನ ಬೇರೆ ಥರ ತಗೊಂಡು ಅದನ್ನ ಅಲ್ಲೇ ಕುಗ್ಸೋ ಅಂತ ಏನು ಪ್ರಯತ್ನ ಅದರಲ್ಲಿ ತುಂಬಾ ಹುಷಾರಾಗಿದ್ರು ಅವರು. ಸೊ ಅದನ್ನ ಮಾಡ್ತಾಯಿದ್ರು.